ಈಗ ಎದ್ದೊಳ್ಬೇಕು, ನಾನು ಮಂಚದಿಂದ ಎದ್ದೊಳ್ಬೇಕು, ನನಗೆ ಎದ್ದೊಳಕ್ಕಾಗ್ತಿಲ್ಲ. ನಾನು ಏನು ಮಾಡಿದ್ರೆ ಗೊತ್ತಾ, ಆ ಟೈಮಲ್ಲಿ ಮಂಚದಿಂದ ಕೆಳಗೆ ಬಿದ್ದೆ. ಅಂದರೆ ಹೋಗೋಕ್ಕಾಗ್ತಿಲ್ವಲ್ಲ, ಎದ್ದೊಳಕ್ಕಾಗ್ತಿಲ್ವಲ್ಲ. ಆವಾಗ ಮಂಚದಿಂದ ಬಿದ್ದೆ, ನಾನೇ ಬಿದ್ದೆ. ಹಂಗಾದರೂ ನೆಲದ ಮೇಲೆ ಟಚ್ ಆಗೋಣ ಅನ್ನೋ ಕಾರಣಕ್ಕೆ ಮಂಚದ ಮೇಲೆ ಇದ್ದೋಳು ಹಂಗೆ ಮಂಚದಿಂದ ಬಿದ್ದೆ. ಬಿದ್ದಿದ ತಕ್ಷಣ ಹಾವು ತವಿಯುತ್ತಲ್ಲ ಆ ರೀತಿ ಮಕ್ಕಳು ಯಾರೂ ಇರಲಿಲ್ಲ, ಎಲ್ಲ ಕೆಳಗೆ ಹೋಗಿದ್ರು. ನಮ್ಮದು ಆವಾಗ 3ನೇ ಫ್ಲೋರ್ ಮನೆ ಆಗಿತ್ತು. ಎಲ್ಲ ಕೆಳಗಿದ್ದಾರೆ. ನಾನು ಹೆಂಗಿರು ಎದ್ದೊಳ್ಳೇಬೇಕಲ್ವ, ನನ್ನ ಕೈಲಿ ಆಗಲ್ವಲ್ಲ ಅಂದ್ಬಿಟ್ಟು ಕೆಳಗೆ ಬಿದ್ದೆ. ಕೆಳಗೆ ಬಿದ್ದಾದಮೇಲೆ ತವದೆ, ತವಿಕೊಂಡು ಹೋಗ್ತಾರಲ್ಲ, ಅಂದರೆ ಜರಿಕೊಂಡು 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 ಅಂತ ನೆಲದ ಮೇಲೆ ಉಂಟಾಡ್ಕೊಂಡು ಹೋಗ್ತಾರಲ್ಲ, ಆ ರೀತಿ ಜರುಗಿ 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 ಬಾಗ್ಲವ್ರಿಗೆ ಹೋದೆ. ಆಗಲಿಲ್ಲ, ಆಗ್ತಾನೆ ಇಲ್ಲ. ಹಿಂಗೆದ್ರೆ ಸಾಕು ತಲೆ ಫುಲ್ ಬಿಲ್ಡಿಂಗ್ ತಿರುಗ್ತಾ ಇದೆ. ಅಷ್ಟೊತ್ತು ಮಕ್ಕಳು, ಅಮ್ಮ ಏನಮ್ಮ ಇದು ಹಿಂಗೆ ಮಾಡ್ಕೊಂಡಿದ್ಯಾ ಅಂದ್ಬಿಟ್ಟು ಬಂದು ಮಕ್ಕಳು ಬಂದು. ಆಮೇಲೆ ಸರಿ ಅಂದ್ಬಿಟ್ಟು ನನ್ನ ಮಗ ನನ್ನ ಎತ್ತಕ್ಕೆ ಹೋದ. ಎಲ್ಲಿ ನನ್ನ ಕೈ ನನ್ನ ಎತ್ತಕ್ಕಾಗುತ್ತಾ ಅವನ ಕೈಲಿ, ಯಪ್ಪ ಆಗಲ್ಲ, ನಾನು ಎತ್ಬಿಡ್ತೀನಿ ನಿನ್ನ ಅಂದ್ಬಿಟ್ಟು ಹಿಂಗೆ ಎತ್ತಕ್ಕೆ ಹೋದ. ಪಾಪ ಎತ್ತಕ್ಕಾಗಿಲ್ಲ ಅವನ ಕೈಲಿ. ಛೇ, ನಾನು ಇಷ್ಟಪ್ಪ ಇದ್ದೀನಿ, ಎಲ್ಲಿ ಎತ್ತಕ್ಕಾಗುತ್ತೆ ಇಂಥ ಟೈಮಲ್ಲೆಲ್ಲ. ಇದನ್ನೇ ಹೇಳೋದು, ಫಿಟ್ ಆ್ಯಂಡ್ ಫೈನಾಗಿರಬೇಕು, ಸಣ್ಣಕ್ಕಿರಬೇಕು ಅನ್ನೋದು ಇದಕ್ಕೇ. ಏನಾರು ಆದಾಗ ಎತ್ಕೊಂಡು ಹೋಗಂಗಾದರೂ ಇರಬೇಕು ನಾವುಗಳು. ಹಾಂ, ನಾನಂತೂ ಸಣ್ಣ ಆಗಲ್ಲ ಬಿಡಿ ಜನ್ಮಕ್ಕೂ. ಆಮೇಲೆ ಸರಿಬಿಟ್ಟು ಏನು ಮಾಡೋದು, ಈಗ ಮೂರನೇ ಮಾಡಿ ಕೆಳಗಿಳಿಬೇಕು, ಏನು ಮಾಡಲಿ ಅಂತ ಅಂದ್ಕೊಂಡು ನಾನೇನು ಧೈರ್ಯ ಮಾಡಿ ಆ ಕಡೆ ಈ ಕಡೆ ನಾವು ಎರಡು ಇಬ್ಬರು ಹಿಡ್ಕೊತೀವಿ, ನೀನು ಚಕ ಚಕ ಅಂತ ನಡ್ಕೊಂಬಂದ್ಬಿಡು ಅಂತ ಅಂದರು. ಸರಿ ಅಂದ್ಬಿಟ್ಟು ಈ ಕಡೆ ಒಬ್ಬ ದೊಡ್ಡ ಮಗ, ಈ ಕಡೆ ಇನ್ನೊಬ್ಬ ಮಗ, ಹಿಂಗೆ ಸಡನ್ನಾಗಿ ಏಳ್ಸಿದ್ರು ನನ್ನ. ಏಳಿಸಿದ ತಕ್ಷಣ ಇಬ್ಬರು ಭುಜದ ಮೇಲೆ ಕೈ ಹಾಕ್ಕೊಂಡು ಪಟ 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 ಅಂತ ನಡ್ಕೊಂಡು ಹೋದೆ. ಮಾಡಿ ಇಳಿಬೇಕು, ಇಳಿತಾ ಇದ್ದೀನಿ ಇಳಿತಾ ಇದ್ದೀನಿ, ಕಣ್ಣು ಮುಚ್ಕೊಂಡೇ ಇಳಿತಾ ಇದ್ದೀನಿ, ಆಗ್ತಾ ಇಲ್ಲ ಆಗ್ತಾ ಇಲ್ಲ. ಪಟ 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 ಅಂತ ಮೂರನೇ ಮಾಡಿ ಇಳಿದೆ ಕೆಳಗಡೆ. ಕೆಳಗೆ ಇಳಿದಿದ ತಕ್ಷಣ ಗೇಟ್ ಹತ್ರ ಹೋಗಿ ಹಂಗೆ ಮನೆ ಬಿದ್ದುಬಿಟ್ಟೆ, ಮನ್ಕೊಂಬಿಟ್ಟೆ, ಅಲ್ಲೇ ಉರುಳ್ಕೊಂಬಿಟ್ಟೆ. ಆಗ್ತಾಯಿಲ್ಲ ನಂಗೆ ನಿಂತ್ಕೊಳ್ಳೋಕ್ಕೆ. ಸರಿ ಅಂದ್ಬಿಟ್ಟು ಅಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮನ ಮಗ ಆಟೋ ತಂದ. ಸರಿ ಅಂದ್ಬಿಟ್ಟು ಆಟೋದಲ್ಲಿ ಇದು ಮಾಡಿದ್ರು. ಮಕ್ಕಳೆಲ್ಲ ಬೈಕಲ್ಲಿ ಬಂದರು. ಆಟೋದಲ್ಲಿ ಫುಲ್ ನಾನೇ ಫುಲ್ ಮನಿಕೊಂಬಿಟ್ಟಿದ್ದೆ, ಆಗ್ತಾಯಿಲ್ಲ. ಆಮೇಲೆ ಸರಿಬಿಟ್ಟು ಇಲ್ಲೇ ನಮ್ಮನೆ ಪಕ್ಕದಲ್ಲಿ ನರ್ಸಿಂಗ್ ಹೋಮ್ ಇತ್ತು, ನರ್ಸಿಂಗ್ ಹೋಮ್ಗೆ ಹೋಗಿ ಹೋದೋ. ಆಮೇಲೆ ಇದಕ್ಕೆ ಹೋದೋ, ಹಾಸ್ಪಿಟ್ಲಿಗೆ ಹೋದಾಗ ಯಾಕೆ ಏನಾಯಿತು ಅಂದಾಗ, ಡಾಕ್ಟ್ರ್ ನನ್ನ ಕೈಲಿ ಆಗ್ತಾಯಿಲ್ಲ, ಈ ವೀಲ್ ಚೇರ್ ಮೇಲೆ ಕುಂಡ್ರಿಸ್ತಾರೆ, ವೀಲ್ ಚೇರ್ ಮೇಲೆ ಆಗ್ತಾಯಿಲ್ಲ, ಫುಲ್ ಹಿಂಗೆ ಅಂದ್ಬಿಟ್ಟಿದ್ದೀನಿ, ಮನಿಕೊಂಡಂಗೆ ಆಗ್ತಾಯಿಲ್ಲ ಆಗ್ತಾಯಿಲ್ಲ ನನ್ನ ಕೈಲಿ ಅಂದ್ಬಿಟ್ಟು. ಆಮೇಲೆ ನೋಡ್ತೀನಿ ಫುಲ್ಲು ಆಯ್ತಾನೇ ಇಲ್ಲ. ಆಮೇಲೆ ಸರಿ ಡಾಕ್ಟ್ರ್ ಅಂದರು, BP check ತಗ, ಹೈ BP ಆಗೈತೆ ಅಂತಂದರು. ಆಮೇಲೆ ECG ಅಂತ ಅದಂತೆ ಇದಂತೆ ಅಂತ ಎಲ್ಲ ಮಾಡಿದ್ರು. ಆಮೇಲೆ ಚೆಕ್ ಮಾಡಿದ್ರು, ಆಮೇಲೆ ಇಂಜೆಕ್ಷನ್ ಕೊಟ್ಟರು. ಆಮೇಲೆ ಅಲ್ಲೇ ಇಮಿಡಿಯೇಟ್ಲಿ ಮಾತ್ರೆ ಕೊಟ್ಟರು. ಆಮೇಲೆ ಸರಿ ಅಂದ್ಬಿಟ್ಟು ಆವಾಗ ನಾನು ಅಡ್ಮಿಂಟ್ ಆದಾಗ 11 ಗಂಟೆ ಏನೋ ಆಗಿತ್ತು. ಚೆನ್ನಾಗಿ ಸರಿಯೋಯ್ತು ಅನ್ನೋದಾದರೆ 1 ಗಂಟೆಗೆ ಕಳಿಸ್ಬಿಟ್ಟಿರೋರು. ಆದರೆ ನಾನು 1 ಗಂಟೆಗೆ ಹಿಂಗೆ ಎದ್ದೊಳ್ತೀನಿ ಅಂದರೂ ತಲೆ ಸುತ್ತು. ಆವಾಗ ಹೆಂಗಿದೆ ಮೇಡಮ್ ಅಂದಾಗ, ತಲೆ ಸುತ್ತಿದೆ ಡಾಕ್ಟ್ರೆ, ಆಗ್ತಾಯಿಲ್ಲ ಡಾಕ್ಟ್ರೇ ಅಂತ ಅಂದೆ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು, ಇಲ್ಲ ರೆಸ್ಟ್ ಮಾಡಿ ಆಯಿತು ಅಂತಂದರು. ಆಮೇಲೆ ಅಡ್ಮಿಂಟ್ ಆಗೇ ಬೇಕಾಯಿತು. ಅಡ್ಮಿಂಟ್ ಆದೆ. 3 ಗಂಟೆಗೆ ಸ್ವಲ್ಪ ತಲೆ ಸುತ್ತು ನಿಲ್ತು. ಆಮೇಲೆ ಸರಿ ಬೆಳಗ್ಗೆ ಆಯಿತು. ಆವಾಗ ಅಮ್ಮ ಅಪ್ಪ ಎಲ್ಲರಿಗೂ ಗೊತ್ತಾಯಿತು ವಿಷಯ. ಆಮೇಲೆ ಎಲ್ಲರೂ ಬಂದರು. ಆಮೇಲೆ ಯಾಕೆ ಹಿಂಗಾಯಿತು ಹೆಂಗಾಯಿತು ಅಂತೆಲ್ಲ ಬಂದುಬಿಟ್ಟು ನೋಡಿಕೊಂಡು ಅಪ್ಪ ಅಮ್ಮ ಎಲ್ಲ ಹೋದರು. ಆಮೇಲೆ ನಾವು ಡಾಕ್ಟ್ರು ಬಂದಮೇಲೆ ಡಿಸ್ಚಾರ್ಜ್ ಮಾಡ್ಕೊಂಬರ್ತೀವಿ. ಮಗನೇ ಸ್ವಲ್ಪ ಅನ್ನ ಆಫ್ ಮಾಡಿಬಿಡು ಕಂದ, ಅನ್ನ ಆಫ್ ಮಾಡಿಬಿಡು. ಇದು ಯಾವುದು ಡಿಸ್ಚಾರ್ಜು ಮಾಡೋಣ ಅಂತ ಹೇಳ್ಬಿಟ್ಟು ಡಾಕ್ಟ್ರು ಬಂದಮೇಲೆ ಡಿಸ್ಚಾರ್ಜು ಮಾಡ್ಕೊಂಡು ಬಂದೆ. ಏನಿಲ್ಲ ಅಂದರೂ ಅಷ್ಟು ಟೈಮ್ಗೆ 1 ಗಂಟೆ ಏನೋ ಡಿಸ್ಚಾರ್ಜ್ ಆಗಿದ್ದು, ಅಡ್ಮಿಟ್ ಆಗಿದ್ದು 11 ಗಂಟೆ ಏನೋ, ಒಟ್ಟು ಟೋಟಲ್ಲು 6,000 ಏನೋ ಆಯಿತು. ಆಮೇಲೆ ಮಾತ್ರೆ ಗೀತ್ರೆ ಏನೂ ಬರ್ಕೊಟ್ಟಿಲ್ಲ, ಓಕೆನಾ. ಆಯಿತು ಅಂದಮೇಲೆ ಇಷ್ಟು ತನಕ ಮಾತಾಡಿದ್ನಲ್ಲ, ಎಷ್ಟು 14 ನಿಮಿಷ ಆಯಿತು ಮಾತಾಡಿದ್ನಲ್ಲ, ಇದೆಲ್ಲ ನೋಯ್ತಾ ಇದೆ. ಆಮೇಲೆ ಸರಿ ಅಂದ್ಬಿಟ್ಟು ಡಿಸ್ಚಾರ್ಜ್ ಆಯಿತು. ಸೀದಾ ಅಮ್ಮನ ಮನೆಗೆ ಬಂದೆ, ರೆಸ್ಟ್ ಮಾಡಿದೆ. ಆಮೇಲೆ ಇದಾದೆ. ಅದು ಬಂದಿದ್ದಷ್ಟೇ ನೆಪ ನನಗೆ. ಹಿಂಗನ್ನೋದು, ತಲೆ ಹಿಂಗಿದ್ರೆ ಹಿಂಗೆ ಶೇಕ್ ಆಗೋದು, ಒಂಥರ ತಲೆ ದಿಮ್ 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 ಅಂತ ಶೇಕ್ ಆಗ್ತಾನೇ ಇತ್ತು. ಸರಿನೇ ಹೋಗ್ತಾಯಿಲ್ಲ, ಸರಿನೇ ಹೋಗ್ತಾಯಿಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ನಾನು ಇದು ಯಾವುದಕ್ಕೂ ಅಲ್ಲೆಲ್ಲ ಹೈ BP ಅನ್ನೋರು ಮತ್ತು ಗ್ಯಾಸ್ಟ್ರಿಕ್ಕು ಅಂತ ಏನೇನೋ ವರ್ಡ್ಗಳು ಕೇಳಿಸ್ತಾ ಇತ್ತು. ಓಕೆ, ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ನಮ್ಮ ಡಾಕ್ಟ್ರ್ ಹತ್ರಕ್ಕೆ ಹೋಗೋಣ, ಯಾಕೋ ನನಗೆ ಆರೋಗ್ಯ ನನಗೆ ಯಾಕೋ ಒಂಥರ ಇದಾಯ್ತಲ್ಲ, ಯಾವುದಕ್ಕೂ ಹೋಗೋಣ ನಮ್ಮ ಡಾಕ್ಟ್ರ್ ಹತ್ರಕ್ಕೆ, ಫ್ಯಾಮಿಲಿ ಡಾಕ್ಟ್ರ್ ಹತ್ರಕ್ಕೆ ಹೋಗೋಣ ಅಂದ್ಬಿಟ್ಟು ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಹತ್ರಕ್ಕೆ ಹೋದೆ. ಹೋದಾದಮೇಲೆ ಡಾಕ್ಟ್ರು ಚೆಕ್ ಮಾಡಿದ್ರು. ಲೈಟಾಗಿ ಜ್ವರ ಇದೆ, ಫೀವರ್ ಇದೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅಡ್ಮಿಟ್ ಆದೆ. 3 ದಿನ ಏನೋ ಡ್ರಿಪ್ಸ್ ಎಲ್ಲ ಹಾಕಿದ್ರು, ಇದಾಯಿತು. ಯಾಕೋ ನನಗೆ ಅಡ್ಜಸ್ಟ್ ಆಗಿಲ್ಲ. ಆಮೇಲೆ ಎಲ್ಲ ಆಯಿತು, ಡಿಸ್ಚಾರ್ಜ್ ಎಲ್ಲ ಆಯಿತು. ಇಷ್ಟೆಲ್ಲ ಮಾಡಿದ್ರು ಏನೂ ಆಗಿಲ್ವಲ್ಲ, ಓಕೆ ಅಂದ್ಬಿಟ್ಟು ಬಿಟ್ಟೆ. ಆಮೇಲೆ ಮಾತ್ರೆಗಳು ನುಂಗ್ತಾಯಿದ್ದೀನಿ, ನಂಗೆ ಯಾಕೋ ಸರಿ ಹೋಗಿಲ್ಲ. ನಾನೇನು ಮಾಡಿದೆ ಅಂದರೆ ಇನ್ನೊಂದು ಡಾಕ್ಟ್ರ್ ಹತ್ರಕ್ಕೆ ಹೋದೆ. ಇನ್ನೊಂದು ಡಾಕ್ಟ್ರ್ ಹತ್ರಕ್ಕೆ ಹೋಗ್ಬಿಟ್ಟು ಆವಾಗ ಒಂಥರ ಚಳಿ ಜ್ವರ ಅದೆಲ್ಲ ಸ್ಟಾರ್ಟ್ ಆಯಿತು. ಸರಿ ಅಂದ್ಬಿಟ್ಟು ಇನ್ನೊಂದು ಡಾಕ್ಟ್ರ್ ಹತ್ರಕ್ಕೆ ಹೋದಾಗ ಅವರು ಒಂದು ವಾರಕ್ಕಾಗಷ್ಟು ಮಾತ್ರೆ ಕೊಟ್ಟರು. ಸರಿಯೇ ಹೋಗಿಲ್ಲ ನನಗೆ, ಊಟ ಸೇರ್ತಾಯಿಲ್ಲ, ಏನೋ ತಲೆ ಈ ಕ್ಲಾಕಲ್ಲಿ ಹಿಂಗೆ ಆಡುತ್ತಲ್ಲ ಕ್ಲಾಕು, ಆ ಥರ ಎಲ್ಲ ಆಗ್ತಾಯಿತ್ತು. ಸರಿಯೇ ಆಗ್ತಾಯಿಲ್ಲ ಅಂತ ಅಂದ್ಕೊಳ್ತಾಯಿದ್ದೆ. ಒಂದು ವಾರ ಆದರೂ ಸರಿ ಹೋಗಲಿಲ್ಲ ನನಗೆ, ಒಂಥರ ಆಗೋದು. ಸರಿ ಅಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ಅಷ್ಟೊತ್ತಿಗೆ ಡಾಕ್ಟ್ರು ಇನ್ನು ಸರಿ ಹೋಗಿಲ್ಲ ಡಾಕ್ಟ್ರೇ ಅಂತ ಅಂದಾಗ ಟ್ರಿಪ್ಸ್ ಹಾಕಿದ್ರು. ಟ್ರಿಪ್ಸ್ ಹಾಕಿದ್ಮೇಲೆ ಯಾವುದಕ್ಕೂ ನಿಮಗೆ ಬ್ಲಡ್ ಟೆಸ್ಟ್ ಮಾಡಿಸೋಣ, ಟೈಫಾಯ್ಡ್ ಇದೆಯಾ ಅದೆಲ್ಲ ಚೆಕ್ ಮಾಡೋಣ ಅಂತಂದರು. ಸರಿ ಅಂದ್ಬಿಟ್ಟು ಚೆಕ್ ಮಾಡಿದ್ರು. ಚೆಕ್ ಮಾಡಿದ ತಕ್ಷಣ ಟೈಫಾಯ್ಡ್ ಅಂತ ಗೊತ್ತಾಯಿತು. ಟೈಫಾಯ್ಡ್ಗೆ ಟ್ರೀಟ್ಮೆಂಟ್ ಕೊಟ್ಟರು. ದಿನ ಒಂದೊಂದು ಇಂಜೆಕ್ಷನ್ ತೊಗೊಬೇಕು ಅಂತ ಬಂತು. 5 ದಿನ ಇಂಜೆಕ್ಷನ್ ತೊಗೊಂಡೆ, ಮಾತ್ರೆಗಳು ಕೊಟ್ಟರು, ಎಲ್ಲ ಸರಿ ಹೋಯಿತು. ಸರಿ ಹೋದ್ಮೇಲೆ ಅದೇ ಫೀಲಿಂಗೇ ಇತ್ತು ನನಗೆ, ಫೀಲಿಂಗ್ ಫೀಲಿಂಗ್ ಅದೇ ಫೀಲಿಂಗಲ್ಲಿತ್ತು. ಆಮೇಲೆ ಸರಿ ಅಂದ್ಬಿಟ್ಟು, ಪಾ ಶಿವ ಮಹಿ ಫ್ಯಾನ್ ಹಾಕು ಕಂದ, ಚಿನಿ ಚಿನಿ ಫ್ಯಾನ್ ಹಾಕು ಕಂದ. ಆಮೇಲೆ ಸರಿ ಅಂದ್ಬಿಟ್ಟು ಅದೇ ಫೀಲಿಂಗಲ್ಲಿತ್ತು. ಸರಿ ಮುಗೀತು, ಎಲ್ಲ ಮುಗೀತು, ಟೈಫಾಯ್ಡು ಮುಗೀತು. ಆಮೇಲೆ ಏನಾಯಿತು ಅಂದರೆ ಒಂದು 4-5 ದಿನ ಅಷ್ಟೇ ಅನಿಸುತ್ತೆ ಟೈಫಾಯ್ಡ್ ಮುಗಿದು ಇದಾಗಿತ್ತು. ಆಮೇಲೆ ಇದ್ಕಿದ್ದಂಗೆ ನನಗೆ ಅವತ್ತು ಕೋಳಿ ಸಾರು ಏನೋ ಮಾಡಿದ್ದೆ, ಅವತ್ತಿನ ದಿನವೇ ಭಾನುವಾರ ಆಗಿತ್ತು, ಕೋಳಿ ಸಾರು ಏನೋ ಮಾಡಿದ್ದು, ತಿಂದಿದ್ದೀನಿ. ಊಟ ಮಾಡಿಬಿಟ್ಟು ತಿರ್ಗಾ 10 ಗಂಟೆಲೇ ಅದೇ ಟೈಮಲ್ಲೇ 9:30 ಆ ಟೈಮಲ್ಲಿ ಏರುಸಿರು, ಹೆಂಗೆ ಏರುಸಿರು ಅಂದರೆ ಅನ್ನೋ ಉಸಿರು ಥರ ಏರುಸಿರು ಥರ ಸ್ಟಾರ್ಟ್ ಆಗೋಯ್ತು ನನಗೆ. ಆಮೇಲೆ ಯಪ್ಪ ಆಗ್ತಾಯಿಲ್ಲ, ಉಸಿರು ಕಟ್ತಾಯಿದೆ ನನಗೆ, ನಂಗೆ ಆಗ್ತಾನೇ ಇಲ್ಲ, ಜೀವ ಹೋದಂಗೆ ಆಗ್ತಾಯಿದೆ. ಅದು ತಲೆ ಚಕ್ಕರೂ ಇಲ್ಲ, ಏನೂ ಇಲ್ಲ, ಎತ್ತಿಲ್ಲ, ಉಸಿರಾಡೋಕ್ಕೆ ನಂಗೆ ತೊಂದರೆ ಆಗ್ತಾಯಿದೆ. ಆಮೇಲೆ ಆಗ್ತಾಯಿಲ್ಲ ಅಂದ್ಬಿಟ್ಟು ಹೋಗಿ ಅಡ್ಮಿಂಟ್ ಆದೋ. ಅಡ್ಮಿಂಟ್ ಆಗಿದ ತಕ್ಷಣ ಇದಾಯಿತು, ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಜನವರಿ 1ನೇ ತಾರೀಕು ಹಾಸ್ಪಿಟ್ಲಲ್ಲಿ ಎಲ್ಲ ಪಟಾಕಿ ಹೊಡಿತಾಯಿದ್ರು, ಎಲ್ಲರೂ ವಿಶ್ ಮಾಡ್ತಾಯಿದ್ರು. ನಾನು ಆವಾಗ ಅಡ್ಮಿಟ್ ಆದೆ. ಎಷ್ಟು 11:30ಗೇನೋ ಅಡ್ಮಿಟ್ ಆದೆ. ನನಗಲ್ಲಿ ಇದೇ ಆಗ್ತಾಯಿಲ್ಲ, ಡಾಕ್ಟರ್ ಉಸಿರಾಡೋಕೆ ಆಗ್ತಾಯಿಲ್ಲ, ನನಗೆ ಆಗ್ತಾಯಿಲ್ಲ ಅಂತ ಕೇಳಿದ್ರು ಅವರು ಸರಿಯಾಗಿ ನಂಗೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ. ಆ ನರ್ಸಿಂಗ್ ಹೋಮ್ನಿಂದ ನನಗೆ ಡಿಸ್ಚಾರ್ಜ್ ಮಾಡಿ, ನಾನು ಬೇರೆ ಹಾಸ್ಪಿಟ್ಲಿಗೆ ಹೋಗ್ತೀನಿ, ನನ್ನ ಕೈಲಿ ಆಗ್ತಾಯಿಲ್ಲ ಅಂದ್ಬಿಟ್ಟು ಡಿಸ್ಚಾರ್ಜ್ ಮಾಡಿಕೊಂಡೆ. ಡಿಸ್ಚಾರ್ಜ್ ಮಾಡಿಕೊಂಡು ನೋಡಿ, ನವಂಬರ್ 20ನೇ ತಾರೀಕಿಂದ ಜನವರಿ ಆಗಲೇ ಬಂತು. ನನಗೆ ಅಲ್ಲಿವರೆಗೂ ಸರಿಯೇ ಹೋಗಿಲ್ಲ. ಆಮೇಲೆ ಡಿಸ್ಚಾರ್ಜ್ ಆಯಿತು. ಡಿಸ್ಚಾರ್ಜ್ ಮಾಡಿದೆ. ಡಿಸ್ಚಾರ್ಜ್ ಮಾಡಿಬಿಟ್ಟು ಮನೆಗೆ ಬಂದು, ಮನೆಗೆ ಬಂದಿದ್ದೀನಿ, ಹಿಂಗೆ ಮಲಗಿದ್ದೀನಿ, ಮೇಲಿಂದ ಬಿದ್ದಂಗೆ ಆಗ್ತಾಯಿದೆ, ಮೇಲಿಂದ ಬಿದ್ದಂಗೆ ಆಗ್ತಾಯಿದೆ, ಆ ಥರ ಫೀಲ್ ಆಗ್ತಾಯಿದೆ, ಆಗ್ತಾಯಿಲ್ಲ ನನ್ನ ಕೈಲಿ ಅಂದ್ಬಿಟ್ಟು ಆವಾಗ ತಾನೇ ಮಾತಾ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆದ. ನವಂಬರ್ 1ನೇ ತಾರೀಕು ಬೆಳಗಿನ ಜಾವ 4 ಗಂಟೆಯಲ್ಲಿ ಹೋಗಿ ಅಡ್ಮಿಟ್ ಆದೆ. ಆಮೇಲೆ ಇಂಜೆಕ್ಷನ್ ಎಲ್ಲ ಕೊಟ್ಟರು, ಡ್ರಿಪ್ಸ್ ಎಲ್ಲ ಕೊಟ್ಟರು, ಸ್ವಲ್ಪ ವಾಸಿ ಅನ್ನಿಸ್ತು. ಸರಿ, ನನ್ನ ತಮ್ಮ ಅವಾಗ ಅವಾಗ ಹೇಳ್ತಾ ಇದ್ದ, ಯಾವುದಕ್ಕೂ ಅಬ್ಸರ್ವೇಷನಲ್ಲಿ ಇರೋ ಗೀತಾ, ನಿಮ್ಗೆ ಯಾಕೆ ಹಿಂಗೆ ಆಗ್ತಾನೆ ಇದೆ 2-3 ತಿಂಗಳಿಂದನೂ ಅಂತ ಹೇಳಿದ. ನವಂಬರಿಂದ ಡಿಸೆಂಬರು ಜನವರಿವರೆಗೂ ಅಂತಂದರೆ ಅಬ್ಸರ್ವೇಷನಲ್ಲಿ ಇರು ಗೀತಾ ಅಂತ ಹೇಳಿದ್ದ. ಆ ಮಾತು ನೆನಪಿತ್ತು. ನಾನೇನಂದೆ ಮಾತು ಹಾಸ್ಪಿಟ್ಲಲ್ಲಿ, ಇಲ್ಲ ಡಾಕ್ಟರ್, ನಾನು ಡಿಸ್ಚಾರ್ಜ್ ಆಗೋಲ್ಲ, ನಾನು ಅಬ್ಸರ್ವೇಷನಲ್ಲಿರ್ತೀನಿ, ನನಗೆ ಯಾಕೋ ಹಿಂಗೆ ಪದೇ ಪದೇ ಆಗ್ತಾಯಿದೆ, ಸರಿಯಾಗಿ ಒಂದು ಸರಿ ಚೆಕ್ ಮಾಡಿ ಅಂತಂದೆ. ಅಬ್ಸರ್ವೇಷನಲ್ಲಿರ್ತೀನಿ, ನೋಡೋಣ, ಮತ್ತೆ ಹಂಗೆ ಬಂದರೂ ಬರ್ಬೋದೇನೋ ಅಂತ ಹೇಳಿದ್ದೆ. ತಡ ಆಯಿತು ಅಂದ್ಬಿಟ್ಟು ನಾನೇ ಒಪ್ಕೊಂಡೆ ಅಡ್ಮಿಟ್ ಆಗೋಕ್ಕೆ ಸರಿ ಅಂದ್ಬಿಟ್ಟು ಮಾತಾ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದೆ. ಆಮೇಲೆ ಹೋದರು, ಅಡ್ಮಿಟ್ ಆದರು, ಜನರಲ್ ವಾರ್ಡೆ. ಸರಿ ಅಂದ್ಬಿಟ್ಟು ಅಲ್ಲಿ ಊಟ ಕೊಟ್ಟರು. ಅದೇ ಸಪ್ರೇಟ್ ಊಟ ಕೊಡ್ತಾರೆ ಪೇಷಂಟ್ಗೆ, ಅದು ಎಕ್ಸ್ಟ್ರಾ ಪೇಮೆಂಟ್ ಮಾಡಬೇಕು. ಸರಿ, ಇಡ್ಲಿ ಕೊಟ್ಟರು, ತಿಂದೆ, ಅದು ಚೆನ್ನಾಗಿ ಹೋಯ್ತು, ಊಟ ಹೋಯ್ತು, ತಿಂದೆ, ಇದು ಮಾಡಿದೆ. ಆಮೇಲೆ ಅದು ಇದು ಅದು ಇದು ಅಂತ ಏನೇನೋ ಚೆಕಪ್ಪೆಲ್ಲ ಆಯಿತು. ಆಮೇಲೆ ಸಂಜೆಗೆ ಆ ಚೆಕಪ್ ಅಂತೆ ಈ ಚೆಕಪ್ ಅಂತೆ, ಕೊನೆಗೆ ಹಾರ್ಟ್ ECG ಅಂತೆ. ನನಗೆ ಏನೇನು ಆಗ್ತಾಯಿತ್ತು ಅಂದರೆ, ತಲೆ ಹಿಂಗೆ ಶೇಕ್ ಆಗೋದು, ಒಂದು ಈಗ ಬಳೆ, ಈ ಬಳೆ ಇದೆಯಲ್ಲ, ಈ ಬಳೆ ಹಿಂಗಾಗುತ್ತಲ್ಲ ಸೌಂಡು, ಹಿಂಗೆ ಜಸ್ಟ್ ಹಿಂಗೆ ಯಾವುದಕ್ಕಾದ್ರೂ ಹಿಂಗೆ ಹೊಡ್ಕೊಂಡೆ ಬಳೆ ಒಂಚೂರು ಸೌಂಡ್ ಆದರೂ ಅಷ್ಟೇ ಜಗ್ಗನ್ನೋದು ಜೀವ. ಒಂದು ಸ್ಕ್ರೀನ್ ಹಿಂಗಂದರೆ ಸಾಕು, ಸ್ಕ್ರೀನ್ ಕಬ್ಬಣದ ಸ್ಕ್ರೀನ್ ಬರುತ್ತೆ, ಹಿಂಗಂದರೆ ಸಾಕು, ಆ ಸ್ಕ್ರೀನ್ಗೆ ಹಿಂಗೆ ಜಗ್ಗೋದು, ಯಾರಾದರೂ ಮಾತಾಡಿದ್ರೆ ಸಾಕು ಹಿಂಗೆ ಜಗ್ಗೋದು, ಆ ರೀತಿ ಬೆಚ್ಚಿ ಬೀಳ್ತಿದ್ದೆ. ಆಮೇಲೆ ಹಾರ್ಟು ಡವ್ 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 ಅಂತ ಹೊಡ್ಕೊಳ್ಳೋದು, ಬಡ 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 ಅಂತ ಹೊಡ್ಕೊಳ್ಳೋದು. ಈಗ ನನಗೆ ಯಾವ ಥರ ಫೀಲ್ ಆಗ್ತಾಯಿತ್ತು ಅಂದರೆ, ಈಗ ಎಕ್ಸಾಮ್ಗೆ ಹೋಗಬೇಕು ಅಂದ್ಕೊಳ್ಳಿ. ಎಕ್ಸಾಮ್ ಹಾಲ್ಗೆ ಹೋಗಬೇಕು ಅಂದಾಗ ನಮ್ಮ ಹಾರ್ಟ್ ಬೀಟು ಯಾವ ರೀತಿ ಒಡ್ಕೊಳ್ಳುತ್ತೋ ಆ ರೀತಿ ಒಡ್ಕೊಳ್ಳೋದು. ನಾನೇನು ಎಕ್ಸಾಮ್ ಬರಿತಾ ಇದ್ದೀನ, ಹೋಗಬೇಕು, ಅಲ್ಲಿ ರಿಸಲ್ಟ್ ನೋಡಬೇಕು, ಎಕ್ಸಾಮ್ ನೋಡಬೇಕು, ಆ ರೀತಿ ಭಯ ಆಗುತ್ತಲ್ಲ, ಸಿಕ್ಕಾಪಟ್ಟೆ ಭಯ ಆಗ್ತಾಯಿದೆ ನನಗೆ, ಜಗ್ಗುತ್ತೆ ಜೀವ ಮತ್ತು ಅನ್ನೋ ಹಿಂಗೆಲ್ಲ ಆಗುತ್ತೆ. ಅದಕ್ಕೋಸ್ಕರ ಹಂಗೆ ಅಡ್ಮಿಟ್ ಆಗಿದ್ದು, ಓಕೆನಾ. ಆಮೇಲೆ ಸಂಜೆಗೆ ನನಗೆ ಕಿವಿ ಚೆಕಪ್ ಅಂತೆ, ಹಾರ್ಟು ಸಹ, ಒಳಗಿನ ಹಾರ್ಟು ಸಹ ಚೆಕ್ ಮಾಡಿಸಿದ್ರು. ಅದು ಇದು ಅದು ಇದು ಎಲ್ಲ ಚೆಕ್ ಮಾಡಿಸಿದ್ರು. ಸರಿ ಅಂದ್ಬಿಟ್ಟು ಆಯಿತು, ಅಡ್ಮಿಂಟ್ ಎಲ್ಲ ಆಗಿತ್ತಲ್ವ, ಎಲ್ಲ ಚೆಕಪ್ ಆಯಿತು. ಬಂದೆ ಸಂಜೆ ನೋಡಿ ಸ್ಟಾರ್ಟ್ ಆಯಿತು. ಅಪ್ಪ ಕಾಫಿ ಕುಡಿದೆ, ಕಾಫಿ ಕುಡ್ದಾದ್ಮೇಲೆ ಸ್ಟಾರ್ಟ್ ಆಯಿತು. ಆಮೇಲೆ 6 ಗಂಟೆಗೆ ಸ್ಟಾರ್ಟ್ ಆಗಿತ್ತು. ಡಾಕ್ಟ್ರೇ ನನ್ನ ಕೈಲಿ ಆಗ್ತಾಯಿಲ್ಲ, ತಿರ್ಗಾ ಮತ್ತೆ ಅದೇ ಥರ ಆಗ್ತಾಯಿದೆ, ನನಗೆ ಹಾರ್ಟ್ ಬೀಟ್ ಹೊಡ್ಕೊತಾ ಇದೆ, ನಂಗೆ ಡಬಡವ ಆಗ್ತಾಯಿದೆ, ಆಗ್ತಾಯಿಲ್ಲ, ಉಸಿರಾಡೋಕ್ಕೆ ಆಗ್ತಾಯಿಲ್ಲ, ಆಗ್ತಾಯಿಲ್ಲ, ನನಗೆ ಡ್ರಿಪ್ಸ್ ಕೊಡಿ, ನನಗೆ ಏನಾದರೂ ಓಡಿ, ನನ್ನ ಪ್ರಾಣ ಹೋಗ್ತಾಯಿದೆ ಅಂತ ಹೇಳ್ತಾ ಇದ್ದೀನಿ. ಅಮ್ಮ ಸುಮ್ಮನೆ ರಮ್ಮ, ಏನೂ ಆಗಲ್ಲ, ಸುಮ್ಮನೆ ರಮ್ಮ, ಏನೂ ಆಗಲ್ಲ. ಅದು ಚೆಕ್ ಮಾಡ್ತಾರೆ, BP check ಮಾಡ್ತಾರೆ, ಅದು ಚೆಕ್ ಮಾಡ್ತಾರೆ, ಎಲ್ಲ ಚೆಕ್ ಮಾಡ್ತಾರೆ, ಎಲ್ಲ ನಾರ್ಮಲ್ಲು, ಏನಿಲ್ಲ ಅಂತ ಬರುತ್ತೆ. ಮತ್ತು ಎಲ್ಲ ರಿಪೋರ್ಟ್ಗಳೆಲ್ಲ ಬಂತು, ಎಲ್ಲ ನಾರ್ಮಲ್ ನಾರ್ಮಲ್. ಆಮೇಲೆ ಕೊನೆಗಂದ್ರು ನಿಮಗೆ ಸೈಕಾಟ್ರಿಸ್ಟಿಗೆ ಕರೆಸ್ಬೇಕು, ನಿಮಗೇನು ಪ್ರಾಬ್ಲಮ್ ಇಲ್ಲ, ನಿಮ್ಮ ಭ್ರಮೆ ಅದು, ನಿಮ್ಮ ಇದು ಅಂತ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಪ್ಪ ನನಗೆ ಆಗ್ತಾಯಿದೆ, ನನಗೆ ಆ ರೀತಿ ಆಗ್ತಾಯಿದೆ, ಅರ್ಥ ಮಾಡ್ಕೊಳ್ಳಿ ಅಂದರೆ ಯಾರೂ ಅರ್ಥನೇ ಮಾಡ್ಕೊತಾ ಇಲ್ಲ. ನಮ್ಮನೇಲಂತೂ ನನ್ನ ಚಿಕ್ಕ ಮಗ ಅಂತೂ ನಿನಗೆ ಮನೋ ಕಾಯಿಲೆ, ನಿನಗೆ, ನೀನು ಭ್ರಮೇಲಿ ಇದು ಮಾಡ್ತಾಯಿದ್ಯಾ ಅಂತ ಅವನು ಅನ್ನೋಕ್ಕೆ ಸ್ಟಾರ್ಟ್ ಮಾಡ್ದ. ನಾನು ಹೇಳ್ತಾ ಇದ್ದೀನಿ ನನ್ನ ಕೈಲಿ ಆಗ್ತಾಯಿಲ್ಲ ಆಗ್ತಾಯಿಲ್ಲ, ನನ್ನ ಫೀಲಿಂಗ್ನ ಯಾರೂ ಅರ್ಥನೇ ಮಾಡ್ಕೊತಾ ಇಲ್ಲ. ನಾನು ಆಮೇಲೆ ಡ್ರಿಪ್ಸ್ ಹಾಕಕ್ಕೆ ಹೋಗ್ತೀನಿ, ಡ್ರಿಪ್ಸ್ ಹಾಕಿರೋದು ಕೈ ಊದ್ಕೊಂಬಿಟ್ಟೈತೆ. ಇನ್ನೊಂದು ಡ್ರಿಪ್ಸ್ ಹಾಕಕ್ಕೆ ಹೋಗಬೇಕು ಅಂದರೆ.